ವೀಕ್ಷಕರೇ, ಈಗ ಬೆಂಗಳೂರಿಗೆ ಬರಲಿರುವ ರೈಲುಗಳ ವೇಳೆಯನ್ನ ತಿಳ್ಕೊಳ್ಳೋಣ. ಕಾಚಿಗುಡ ಎಕ್ಸ್ಪ್ರೆಸ್ ನಿಗದಿತ ಸಮಯ ಅಂದರೆ ಬೆಳಿಗ್ಗೆ 7:15ಕ್ಕೆ, ಅಹಮದಾಬಾದ್ ಎಕ್ಸ್ಪ್ರೆಸ್ ನಿಗದಿತ ವೇಳೆ ಬೆಳಿಗ್ಗೆ 7:35ಕ್ಕೆ, ತಿರುಪತಿ ಮೈಸೂರು ಫಾಸ್ಟ್ ಪ್ಯಾಸೆಂಜರ್ ನಿಗದಿತ ಸಮಯ ಅಂದರೆ ಬೆಳಿಗ್ಗೆ 7:55ಕ್ಕೆ, ಉದ್ಯಾನ್ ಎಕ್ಸ್ಪ್ರೆಸ್ ನಿಗದಿತ ಸಮಯ ಅಂದರೆ ಬೆಳಿಗ್ಗೆ 9:05ಕ್ಕೆ, ಪ್ರಶಾಂತಿ ಎಕ್ಸ್ಪ್ರೆಸ್ ನಿಗದಿತ ವೇಳೆ ಬೆಳಿಗ್ಗೆ 10 ಗಂಟೆಗೆ, ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ನಿಗದಿತ ಸಮಯ ಬೆಳಿಗ್ಗೆ 7:40ಕ್ಕೆ ಬರುವ ನಿರೀಕ್ಷೆ ಇದೆ. ವೀಕ್ಷಕರೇ, ಬೆಂಗಳೂರಿನಲ್ಲಿ ಹುಟ್ಟಿದ ಎನ್. ನರಸಿಂಹಯ್ಯನವರ ವಿದ್ಯಾಭ್ಯಾಸ 4ನೇ ತರಗತಿಗೆ ಅಂತ್ಯವಾಯಿತು. ಶಾಲೆ ಬಿಟ್ಟರು ಕೂಡ ಎನ್. ನರಸಿಂಹಯ್ಯನವರು ಪತ್ತೇದಾರಿ ಲೋಕದ ದಿಗ್ಗಜರಾಗಿದ್ದರು. 30 ವರ್ಷಗಳಲ್ಲಿ 523 ಪುಸ್ತಕಗಳನ್ನು ಬರೆದಿದ್ದಾರೆ. ಇದರಲ್ಲಿ 400ಕ್ಕೂ ಹೆಚ್ಚು ಪತ್ತೇದಾರಿ ಕಾದಂಬರಿಗಳು. ಪತ್ತೇದಾರ ಪುರುಷೋತ್ತಮ, ಅರಿಂಜಯ್ಯ, ಮಧುಸೂದನ, ಗಾಳಿರಾಯ, ಬೃಹಸ್ಪತಿ ಇವರ ಕಾದಂಬರಿಯ ನಾಯಕರು. ಪುರುಷೋತ್ತಮನ ಸಾಹಸಗಳು ಕಾದಂಬರಿಯ ಸಾವಿರಾರು ಪ್ರತಿಗಳು ತಿಂಗಳೊಂದರಲ್ಲೇ ಮಾರಾಟವಾಗಿ ದಾಖಲೆ ಮಾಡಿವೆ. ಡಕಾಯಿತಿ, ಸಸ್ಪೆನ್ಸ್, ಭೂತ, ಮಂತ್ರವಾದಿಯ ಕತೆ ಯಾವುದಾದ್ರೂ ಸರಿ, ಕೇಳಿದ 24 ಗಂಟೆಗಳಲ್ಲಿ 200 ಪುಟದ ಕಾದಂಬರಿಯನ್ನು ಬರೆದು ಬಿಡುವ ದೈತ್ಯ ಪ್ರತಿಭೆ ನರಸಿಂಹಯ್ಯನವರದು. ಭಯಂಕರ ಬೈರಾಗಿ, ವಿಚಿತ್ರ ಕೊಲೆಗಾರ, ಕೆರಳಿದ ಕೇಸರಿ, ಅರಮನೆ ಚೋರ, ಮಹೇಂದ್ರ ಲೋಕದ ಮಾಯಾವಿ, ಹೀಗೆ ಕಾದಂಬರಿಗಳ ಹೆಸರು ಕೂಡ ಸ್ವಾರಸ್ಯಕರ ಹಾಗೂ ಕುತೂಹಲಕರ. ಹೀಗೆ ಕಾದಂಬರಿಗಳ ಮಹಾಪುರವನ್ನೇ ಹರಿಸಿದ್ರು. ಇದಕ್ಕೆಲ್ಲ ಒತ್ತಾಸೆಯಾಗಿ ನಿಂತವರು ಪತ್ನಿ ನಾಗರತ್ನಮ್ಮ. ಪತ್ತೆದಾರಿ ಕಾದಂಬರಿಕಾರರಾದ ಎನ್. ಸುಂದರರಾಜ್ ಅವರು ಇವರ ಸ್ನೇಹಿತರಾಗಿದ್ದರು. ಸಾಹಿತ್ಯ ಕ್ಷೇತ್ರ ರಾಜ್ಯೋತ್ಸವ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ ಹಾಗೂ ಸಾಹಿತ್ಯ ರತ್ನ ಬಿರುದನ್ನು ನೀಡಿ ಗೌರವಿಸಲಾಗಿದೆ. ಬನ್ನಿ ಅವರೊಂದಿಗೆ ನಾವು ಮಾತಾಡೋಣ. ನಮಸ್ಕಾರ ನರಸಿಂಹಯ್ಯನವರಿಗೆ.
ನಮಸ್ಕಾರ.
ನಿಮಗೆ ಬೆಳಗು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ. ನರಸಿಂಹಯ್ಯನವರೇ, 4ನೇ ತರಗತಿಗೆ ವಿದ್ಯಾಭ್ಯಾಸನ ಮುಗಿಸಿದ್ದೀರಾ. ಆದ್ರೆ ನಿಮ್ಮ ಬರವಣಿಗೆಯಲ್ಲಿ ಇಂತಹ ಒಂದು ಸೃಜನಶೀಲತೆ ಹೇಗ್ ಸಾಧ್ಯ ಆಯ್ತು? ಬರಿಬೇಕು ಅಂತ ನಿಮ್ಗೆ ಅನ್ಸಿದ್ ಹೇಗೆ?
ಎಲ್ಲೇ ಹೋಗ್ಲಿ, ಯಾವ ಊರಿಗೆ ಹೋಗ್ಲಿ, ನಾನು ಕಂಡಕ್ಟರ್ ಆಗಿದ್ದಾಗ ಯಾವ ಊರಿಗೆ ಹೋಗ್ಲಿ, ಲಾರಿಗಳಲ್ಲಿ ಯಾವ ಊರಿಗೆ ಮೊದಲು ಎಲ್ಲಿ ಪುಸ್ತಕದ ಅಂಗಡಿ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೆ. ಹುಡ್ಕೊಂಡು ಹೋಗ್ಬಿಟ್ಟು ಆ ಪುಸ್ತಕದ ಅಂಗಡಿ ಎಲ್ಲಿದೆ ಅಂತ ಹುಡುಕಿ ಅದು ಯಾವ ಕಾದಂಬರಿ ಸರಿ, ಐತಿಹಾಸಿಕ ಆಗಲಿ, ಸಾಮಾಜಿಕ ಆಗಲಿ, ನಗೆ ಸಂಕಲನ ಆಗಲಿ, ಯಾವ್ದಾದ್ರು ತಗೊಂಡು ಓದೋ ಅಭ್ಯಾಸ ಬೆಳ್ಕೊಂಡಿದ್ದೆ. ಅದ್ರೊಳಗೊಂದು ಪತ್ತೇದಾರಿ ಕಾದಂಬರಿ ಓದಬೇಕು ಅಂತ ನನಗೆ ಬಹಳ ಆಸೆ. ಯಾಕಂತಂದ್ರೆ ಕಳ್ಳರು ಯಾವ ರೀತಿ ಕಳ್ತನ ಮಾಡ್ತಾರೆ, ಪೊಲೀಸರು ಯಾವ ರೀತಿ ಹಿಡಿತಾರೆ ಅನ್ನೋದು ಒಂದು ಕುತೂಹಲ ಕೆರಳಿಸೋ ಕಾದಂಬರಿಗಳು ಇದ್ವು. ಅದು ಓದ್ತಾ ಇದ್ರೆ ನನಗೆ ಬರ್ತಾ ಬರ್ತಾ ಕಾದಂಬರಿ ಓದ್ತಾ ಇದ್ರೆ ಪತ್ತೇದಾರಿ ಕಾದಂಬರಿ ಅಷ್ಟು ರುಚಿಕರವಾಗಿ ನನಗೆ ಕಾಣ್ತಾ ಇರಲಿಲ್ಲ. ಯಾಕೆ ಇಷ್ಟರ ಮಟ್ಟಿಗೆ ಬರೀ ಸುಮ್ಮನೆ ಬರೀತಾ ಇದ್ದಾರಲ್ಲ, ಎಷ್ಟೋ ಚೆನ್ನಾಗಿ ಬರಿಬೋದಾಗಿತ್ತು ಅಂತಂದ್ಬಿಟ್ಟು ನನ್ನ ಮನಸ್ಸಲ್ಲಿ ಬೇರೂಡ್ಕೊಂಡಿತ್ತು. ಆದ್ರೂ ಕೂಡ ನಾನು ಬರಿಬೋದು, ಪಬ್ಲಿಷ್ ಮಾಡೋರು ಯಾರು ಅಂತಂದ್ಬಿಟ್ಟು ಇದು ಮಾಡ್ತಾ ಇದ್ದೆ. ಆದ್ರೂ ಕೂಡ ಓದೋ ಅಭ್ಯಾಸ ಮಾತ್ರ ಬಿಡ್ಲಿಲ್ಲ ನಾನು. ಮೊದಲಿಂದೂ ಬರ್ತಾ ಇತ್ತು. ನಮ್ಮ ತಂದೆಯವರು ಕಾಲವಾದ ಮೇಲೆ 36 ನಿಮಿಷ ನಮ್ಮ ತಂದೆಯವ್ರ ಕಾಲವಾದ ನನಗೆ 11 ವರ್ಷ. ಅವಾಗ ನಮ್ಮ ತಾಯಿ ತವ್ರ ಮೇಲೆ ಚಿಕ್ಕಮಗಳೂರಿಗೂ ಸೇರ್ಕೊಂಡ್ಬಿಟ್ಟು ಜೀವನಕ್ಕೊಂದು ದಾರಿ ಮಾಡಬೇಕಲ್ಲ, ಟೈಲರ್ ಕೆಲಸಕ್ಕೆ ಸೇರ್ಕೊಂಡೆ ಹೋಗಿ. ಟೈಲರ್ ಕೆಲಸ ಆದಮೇಲೆ ಅದು ನಮ್ಗೆ ಹೊಟ್ಟೆ ತುಂಬಕ್ಕಾಗಲಿಲ್ಲ ಅಂತಂದ್ಬಿಟ್ಟು ಕೈಗಾರಿಕಾ ಪಾಠಶಾಲೆ ಸೇರ್ಕೊಂಡು, ಇಂಡಸ್ಟ್ರಿಯಲ್ ಸ್ಕೂಲಲ್ಲಿ ಸೇರ್ಕೊಂಡೆ. ಅಲ್ಲಿ 3 ವರ್ಷ ಟ್ರೈನಿಂಗ್ ಆಗಲೇಬೇಕು. 3 ವರ್ಷ ಟ್ರೈನಿಂಗ್ ಆದಮೇಲೆ ಬಿಟ್ಬಿಟ್ಟು ಮಾರುತಿ ಮೋಟರ್ ಸರ್ವಿಸ್ನಲ್ಲಿ ಕ್ಲೀನರ್ ಕೆಲಸಕ್ಕೆ ಸೇರ್ಕೊಂಡೆ. ಕ್ಲೀನರ್ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ರು ಕೂಡ ಆ ಕಂಡಕ್ಟ್ರು ರಜಾದು, ನಾನು ಕ್ಲೀನರ್ ಆಗಿದ್ದಾಗ ಕಂಡಕ್ಟರ್ ರಜಾ ಹೋದಾಗ ನನಗೆ ಕಳ್ಸಿಕೊಡ್ತಾರೆ ಲೈನ್ ಮೇಲೆ. ಆ ಟೈಮ್ನಾಗೆ ನಾನು ಫಸ್ಟ್ ಏಡ್ ಮಾಡ್ಕೊಂಡು ಕಂಡಕ್ಟ್ರು ಪಾಸು ತೊಗೊಂಡೆ. ಅವಾಗ ಎಲ್ಲ ಕಡೆ ಬಸ್ ಓಡಾಡ್ತಾ ಇದ್ದೆ. ಯಾವ ಊರಿಗೆ ಹೋಗ್ಲಿ ಮೊದಲು ಎಲ್ಲಿ ಹಳೆ ಪುಸ್ತಕದ ಅಂಗಡಿಯಲ್ಲಿದೆ, ಪುಸ್ತಕದ ಅಂಗಡಿ ಎಲ್ಲ ಪುಸ್ತಕ ಅಂಗಡಿ ಹುಡುಕಿ ಯಾವ ಪುಸ್ತಕ ಬೇಕಾ ಪುಸ್ತಕ ತೊಗೊಂಬಂದು ಓದೋ ಅಭ್ಯಾಸ ಬೆಳ್ಕೊಂಡಿದ್ದೆ. ಆವಾಗ ನನಗೆ ಇದಕ್ಕೆ ನಾನು ಯಾಕೆ ಕಾದಂಬರಿ ಬರೀಬಾರ್ದು ಅನಿಸ್ತಾ ಇತ್ತು. ಅದು ಪಬ್ಲಿಷ್ ಮಾಡೋರು ಯಾರು, ಅದು ಹೀಗೆ ಬೆಳ್ಕೊಂಡೇ ಬರ್ತಿತ್ತು. ಸುಮಾರು ಅದೇ ವರ್ಷದಲ್ಲಿ 47ನೇ ನನಗೆ ಮದುವೆ ಆಯಿತು. ಇದರೊಳಗೇನೆ ಮದುವೆ ಆದ ಮೇಲೆ 48ನೇ ಇಸ್ವಿಲಿ ಪುನಃ ಚಿಕ್ಕಮಗಳೂರಿಂದ ಬಂದು ಮತ್ತೆ ಬೆಂಗಳೂರಿಗೆ ಬಂದು ನೆಲೆ ಆಗೋದ್ವಿ. ಬೆಂಗಳೂರಿಗೆ ಬಂದು ನೆಲೆ ಆದಮೇಲೆ ಲೈಬ್ರರಿ ಓಪನ್ ಮಾಡಿದೆ. ಒಂದು ತಿಂಗಳಿಗೆ 30 ಪುಸ್ತಕ ಕೊಡೋದು ಓದೋಕೆ, ದಿನಕ್ಕೊಂದು ಪುಸ್ತಕ ಕೊಡೋದು ಓದೋದಕ್ಕೆ ತಿಂಗಳಿಗೆ ಬರೀ 8 ಆಣೆ ಮಾತ್ರ ಚಾರ್ಜ್ ಕೊಡ್ತಾ ಇದ್ರು ಅಷ್ಟೇ ಅವಾಗ. ಅದರೊಳಗೆ ಎಲ್ಲ ಅಂಗಡಿಯಲ್ಲೂ ಸತ್ಯಶೋಧನ ಪುಸ್ತಕ ಭಂಡಾರ, ಟಿ ನಾರಾಯಣ ಅಯ್ಯಂಗಾರು, ಇದು SSN book depot, ಎಲ್ಲ ಅಂಗಡಿಗಳು ಹೋಗಿ ಪುಸ್ತಕಗಳು ಯಾವ ಹೊಸ ಪುಸ್ತಕ ಬಂದಿದೆ, ಯಾವ್ದು ಬಂದಿದೆ ಕೇಳ್ಬಿಟ್ಟು ತೊಗೊಂಬರ್ತಾ ಇದ್ದೆ. ತೊಗೊಂಬಂದ್ಬಿಟ್ಟು ಅದ್ರೊಳಗೆ ಪತ್ತೇದಾರಿ ಕಾದಂಬರಿ ಟಿ ನಾರಾಯಣ ಅಯ್ಯಂಗಾರ್ ಮಾತ್ರ ಪತ್ತೇದಾರಿ ಕಾದಂಬರಿಗಳು ಪಬ್ಲಿಷ್ ಮಾಡ್ತಾರೆ, ಬೇರೆ ಯಾರು ಮಾಡ್ತಾ ಇರಲಿಲ್ಲ. ಒಂದಿನ ಅವ್ರಿಗೆ ಹೇಳಿದೆ, ಏನ್ರಿ ಹಿಂಗೇನ್ರಿ ಪತ್ತೇದಾರಿ ಕಾದಂಬರಿ ಬರೆಯೋದು, ನನಗೆ ಹೇಳ್ರಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತಂದೆ. ಬರೀರಿ ಯಾಗಾರು ನೋಡೋಣ ಅಂದರು. ಬರೀ ಬರೀದ್ರೆ ದೊಡ್ಡದೇ ಬರೀ, ಚಿಕ್ಕದು ಬರೀಬೇಡಿ ಅಂದರು. ಸರಿ ಬರೀತೇನೆ ಅಂತಂದ್ಬಿಟ್ಟು ಏನೆಷ್ಟು ಹೊಡಿಬೇಕು ಅಂತ ಯೋಚನೆ ಮಾಡಿ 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 ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು, ಯಾವ ಹೆಸರು ಇಟ್ಕೊಂಡು ಪ್ರಾಸಬದ್ಧವಾಗಿ ಇಟ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸರಿ, ಪತ್ತೇದಾರ ಪುರುಷೋತ್ತಮ ಅಂತ ಹೆಸರಿಟ್ಬಿಟ್ಟು ಬರೆದೆ. 160 ಪುಟ ಬರೆದೆ. ಬರೆದ್ಬಿಟ್ಟು ಕೊಟ್ಟೆ. ಪಬ್ಲಿಷ್ ಮಾಡಿದ್ರು. ಪಬ್ಲಿಷ್ ಮಾಡಿದ ತಕ್ಷಣ ಒಂದೇ ತಿಂಗಳಲ್ಲಿ 1000 ಪ್ರತಿನ ಖರ್ಚಾಗೋಯ್ತು. ಹೊಸಬ ಲೇಖಕ ಅಂತ ಅಂದ್ಬಿಟ್ಟು ಇದಾಯ್ತು. ಆಮೇಲೆ ಏನ್ ಮಾಡಿದ್ರು, ಇನ್ನೊಂದು ಪುಸ್ತಕ ಬರ್ದ್ಕೊಡಿ ಅಂತಂದ್ರು. ಸುಮ್ಮನೆ ಬರ್ದ್ಕೊಟ್ಟೆ. ಚೋರ ಮಾತಾಂಡ ಅಂತ ಬರ್ದ್ಕೊಟ್ಟೆ. 8 ದಿನ ಖರ್ಚಾಗೋಯ್ತು ಅದು. ಮತ್ತೊಂದು ಪುಸ್ತಕ ಬರ್ದ್ಕೊಡಿ, ಮತ್ತೊಂದು ಪುಸ್ತಕ ಬರ್ದ್ಕೊಟ್ಟೆ. ವಿಕ್ರಮ್ ಸಿಂಹ, ಚೋರು ಮಾತಾಂಡ, ವಿಚಿತ್ರ ಕೊಲೆಗಾರ, ಹೀಗೆ 10 ಪುಸ್ತಕ ಬರ್ದ್ಕೊಟ್ಟೆ. ಏನು ಪ್ರತಿಫಲ ಕೊಡ್ತಾ ಇರ್ಲಿಲ್ಲ. ಆಮೇಲೆ ಮತ್ತೆ ಬರ್ದ್ಕೊಡಿ ಅಂತಂದ್ರು. ಓದುಗರು ಬೇಡಿಕೆ ಜಾಸ್ತಿ ಆಯ್ತು ಅಂತ ಅಂದ್ಬಿಟ್ಟು ನನಗೆ ಏನಾದ್ರು ಪ್ರತಿಫಲ ಕೊಟ್ಟು ಬರ್ದ್ಕೊಡ್ತೀನಿ ಹೇಳಿ ಬರ್ದ್ಕೊಡೋದಿಲ್ಲ ಅಂದೆ. ಬರ್ದ್ಕೊಡ್ತೀವಿ, ಬರೀ ಬರಿ ಇದು ಕೊಡ್ತೇನೆ, ಬರ್ದ್ಕೊಡಿ ಅಂದ್ರು.
ಅಲ್ಲಿಂದ ಕಾದಂಬರಿ, ಪತ್ತೆದಾರಿ ಕಾದಂಬರಿಗಳನ್ನ ಬರೆಯುವ ನಿಮ್ಮ ಹವ್ಯಾಸ ವೃತ್ತಿಯಾಗಿ ಮುಂದುವರಿಯಿತು.
ವೃತ್ತಿಯಾಗಿ ಮುಂದುವರಿಯಿತು.
ನರಸಿಂಹಯ್ಯನವರೇ, ನೀವು ಹೇಳಿದ್ರಿ ಕಾದಂಬರಿ, ಪತ್ತೆದಾರಿ ಕಾದಂಬರಿಗಳನ್ನ ನೀವು ಮೊದಲಿಗೆ ಬರೆಯೋಕೆ ಶುರು ಮಾಡಿದ್ರಿ. ಭಯಂಕರ ಪಿಶಾಚಿ ಅನ್ನೋ ಒಂದು ಕಾದಂಬರಿಯನ್ನ ನೀವು ಬರೆದ್ರಿ. ಆ ಪುಸ್ತಕದಲ್ಲಿ ನೀವು ರಾತ್ರಿ ಓದಬೇಡಿ ಅಂತ ಕೂಡ ನೀವು ಓದುಗರಿಗೆ ತಿಳಿಸಿದ್ರಿ. ಅಷ್ಟು ಭಯ ಹುಟ್ಟಿಸುವಂತ ಭಯಾನಕವಾದಂತ ಕಾದಂಬರಿಗಳನ್ನ ಬರೆಯೋರು ನೀವು. ನಿಮ್ಮ ನೋಡಿದ್ರೆ ಬಹಳ ಸೌಮ್ಯ ಸ್ವಭಾವದವರಾಗಿ, ತುಂಬಾ ಸೌಮ್ಯ ಮುಖದವರಾಗಿ ಕಾಣಿಸ್ತೀರಾ. ಇಂಥ ಭಯಾನಕವಾದ ಕಥೆನ ಭಯ ಹುಟ್ಟಿಸೋಂಗ್ ಬರೆಯೋಕೆ ಹೇಗ್ ಸಾಧ್ಯ ಆಯ್ತು ನಿಮ್ಗೆ?
ನಮ್ಮ ತಾತ ಅವರು, ನಮ್ಮ ತಾಯಿ ಚಿಕ್ಕಪ್ಪನವರು ಕೆಲವರು ಕತೆಗಳು ಹೇಳ್ತಾ ಇದ್ರು. ಯಾವ್ದಾದ್ರು ಬೆಂಗಳೂರಿಗೆ ಬಂದಾಗ, ವ್ಯಾಪಾರ ಸಂಬಂಧವಾಗಿ ಬಂದಾಗ ಈ ಪಿಶಾಚಿ ಕತೆಗಳು, ಆ ಮನೆ ಬಿಡೋದು, ದೆವ್ವದ ಮನೆಗಳು ಕತೆಗಳು ವಿಷಯವಾಗಿ ಕತೆಗಳು ಹೇಳ್ತಾ ಇದ್ರು. ಅವೆಲ್ಲ ನೆನಪಿನಾಗ ಇಟ್ಕೊಂಡಿದ್ದೆ. ಅವೆಲ್ಲ ನೆನಪು ಇಟ್ಕೊಂಡಾಗ ಒಂದು ಭಯಂಕರವಾಗಿ ಒಂದು ಕತೆ ಯಾಕೆ ಬರೀಬಾರ್ದು ಅಂತ ಯೋಚನೆ ಮಾಡಿ ಭಯಂಕರ ಪಿಶಾಚಿ ಅಂತ ಬರ್ದೆ. ಬರಿಬೇಕಾ ನಿಜವೂ ನನಗೆ ಭಯ ಆಗೋಯ್ತು. ಒಂಟಿಯಾಗಿ ಬರಿಬೇಕಾದ್ರೆ ನನಗೆ ಭಯ ಆಗೋಯ್ತು ಆ ರೀತಿ ಯಾಕಂದ್ರೆ ಸಾಮಾನ್ಯವಾಗಿ ರಾತ್ರಿ ಹೊತ್ತು ನಾವು ಎಲ್ಲ ವಿಶ್ರಾಂತಿಯಾಗಿ ಮಲಗಿದಾಗ ರಾತ್ರಿ ಬರೆಯೋದು ಜಾಸ್ತಿ ಇತ್ತು. ಭಯ ಬಿಟ್ಬಿಟ್ಟು ಹಾಗೆ ಇಟ್ಬಿಟ್ಟು ಮತ್ತೆ ಬೆಳಿಗ್ಗೆ ಬರೆದು ಪುಸ್ತಕ ಬರೆದೆ. ಅದನ್ನ ಬರೆದು ಓದುಗರು ಅರ್ಪಿಸಿದೆ. ಅದು ಒಳ್ಳೆ ಅಭಿಪ್ರಾಯ ಬಂತು ಓದುಗರಿಂದ. ಅಯ್ಯೋ ಇದಕ್ಕಪ್ಪ ಚೆನ್ನಾಗಿದೆ, ಇಂಥ ಕತೆಗಳು ಬರೀರಿ ಅಂತಂದು ಸುಮಾರು 50 ಪುಸ್ತಕ ಬರೆದಿರ್ಬೋದು. ಪಿಶಾಚಿ ಕತೆಗಳು, ಬೇವುದ ಕತೆಗಳು ಬರೀದೇನೆ, ಎಲ್ಲ ಜನಮೆಚ್ಚುಗೆ ಪಡೆದಿದೆ ಅಂತ ಹೇಳ್ಬೋದು. ನಾ ಬರಿಬೇಕಾದ್ರೆ ಪ್ರತಿಯೊಂದು ಸಲಹೆ ಇದಕ್ಕೆ ಸಲಹೆ ಕೊಡ್ತಾ ಇದ್ರು. ಯಾವ ಅಕಸ್ಮಾತ್ ಒಂದು ಬೇಕಾಗಿತ್ತು. ಕೆಲವೊಂದು ಪಿಶಾಚಿ ಕತೆಗಳನ್ನ ಅರ್ಧ ಕರ್ಧ ನಮ್ಮ ಅರ್ಧಾಂಗಿನೇ ಹೇಳಿದ ಕತೆಗಳಿದೆ. ಯಾರ್ಯಾರ ಮನೆಗೆ ಹೋಗೋದು, ಕತೆಗಳು ಕೇಳೋದು, ನಮ್ಮನೆ ದೆವ್ವ ಇದೆ ಕಂಡು ನಿಮ್ಮ ಮನೆಗೆ ಬಾಡಿಗೆ ಇದೆ ಅಂತ ಕೇಳೋದು. ಅವಾಗ ಅವ್ರು ಯಾವುದೋ ಒಂದು ದೆವ್ವದ ಕತೆ ಹೇಳ್ತಾ ಇದ್ರು. ಆ ಕತೆ ಕೇಳ್ಕೊಂಡು ನನ್ನ ಹತ್ರ ಹೇಳಿದಾಗ ಅದನ್ನೇ ಒಂದು ಕತೆ ಮಾಡಿ ಬರಿತಾ ಇದ್ದೆ.